Prajasakshi Newsಗೆ ಸ್ವಾಗತ. ಕಳ್ಳತನ ಮಾಡಿ ಸಿಕ್ಕಿಬಿದ್ದ ಜಾಣ, ಪೊಲೀಸರಿಗೂ ಸಂಶಯ ಬರದ ಹಾಗೆ ಪೊಲೀಸರನ್ನು ಮಾತನಾಡಿಸುವ ಆ್ಯಕ್ಟಿಂಗ್ ಮಾಡುವ ಹಾಗೆ ಸಿನಿಮೆಯ ರೀತಿಯಲ್ಲಿ ಹತ್ತು ಲಕ್ಷ ಮೌಲ್ಯದ ಇಪ್ಪತ್ತೆರಡು ಬೈಕುಗಳನ್ನು ಕಳ್ಳತನ ಮಾಡಿ ಸಿಕ್ಕಿಬಿದ್ದ ಇನಾಮ ಹಂಚಿನಾಳದ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಆರ್ ಸಿ ಪ್ಲಾಟದಲ್ಲಿ ವಾಸಿಸುತ್ತಿದ್ದ ಖತರ್ನಾಕ್ ಕಳ್ಳನಾದ ಸಿದ್ದಪ್ಪ ಯಲ್ಲಪ್ಪ ಉಪ್ಪಲ್ದಿನ್ನಿ ನಿವಾಸಿ. ಇವರು ಸಂಶಯಾಸ್ಪದವಾಗಿ ಸಂಚರಿಸುತ್ತಿದ್ದು ಪೊಲೀಸರು ಇವನನ್ನು ವಿಚಾರಿಸಿ ಜೈಲಿನ ಹಾದಿ ತೋರಿಸಿದ್ದಾರೆ. ದಿನಾಂಕ ಒಂಬತ್ತು ಆರು ಇಪ್ಪತ್ತೈದರಂದು ಅಪ್ಪಾಸಾಬ್ ಶಿವಮೂರ್ತಿ ಬಿರಾದಾರ್ ಎಂಬುವವರ ತಮ್ಮ ಬೈಕು ಕಳೆದುಕೊಂಡು ಕಳೆದು ಹೋಗಿದೆ ಎಂದು ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಬರೆಸಿ ಹೋದಾಗಿನಿಂದ ಕಳ್ಳರನ್ನು ಸದೆಬಡಿಯುವ ಕಾರ್ಯಕ್ಕೆ ಬಾಗಲಕೋಟೆ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾದ ಸಿದ್ಧಾರ್ಥ್ ಗೋಯಲ್, ಹೆಚ್ಚುವರಿ ಅಧೀಕ್ಷಕರು ಅಪರಾಧ ವಲಯದ ಮಹಾಂತೇಶ್ವರ್ ಜಿದ್ದಿ, Jamkhandi D Y S P S Roshan Zameer, C P I Mallappa Maddi, Shahar police ಠಾಣೆಯ ಪಿಎಸ್ಐ ಅನಿಲ್ ಕುಂಬಾರ್, ಅಪರಾಧ ವಿಭಾಗದ ಪಿಎಸ್ಐ ನಾಗರಾಜ್ ಕಾಜ್ಗಾರ್ ಅವರ ನೇತೃತ್ವದಲ್ಲಿ ಕಳ್ಳನನ್ನು ಬಂಧಿಸುವಲ್ಲಿ ಯಶಸ್ವಿಯಾದರು. ಈ ಕಾರ್ಯದಲ್ಲಿ ಮುಖ್ಯವಾಗಿ ಪೊಲೀಸ್ ಸಿಬ್ಬಂದಿಗಳಾದ ಸಂಗಪ್ಪ ಕೋಟಿ, ಪರಶುರಾಮ್ ಘಾಟ್ಗೆ, ಪ್ರಕಾಶ್ ಹೊಸಮನಿ, ಮುತ್ತಪ್ಪ ಮಾಂಗ್, ಮಲ್ಲಿಕಾರ್ಜುನ್ ತಂಬಾಕದ್, ಸಿದ್ದು ಕಲಾಟೆ, ನಾಗರಾಜ್ ಬಸಲ್ದಿನ್ನಿ, ಶಂಕರ್ ಆಸಂಗಿ, I M Pendari, Rajashekhar Managuli ಇವರೆಲ್ಲರೂ ಸೇರಿ ಕಳ್ಳನನ್ನು ಜೈಲಿಗೆ ಕಳಿಸಿದ್ದಾರೆ. ಕಳೆದುಕೊಂಡ ಬೈಕುಗಳ ಮಾಲಕರು ಕಳ್ಳನನ್ನು ಹಿಡಿದು ತಮಗೆ ಬೈಕುಗಳನ್ನು ಕೊಡಿಸುವ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಸಿಬ್ಬಂದಿಗಳಿಗೆ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಹಾಗೆಯೇ ಪೊಲೀಸ್ ಸಿಬ್ಬಂದಿಗಳಾದ ಸದಾಶಿವ್ ಹೊಸೂರ್, ಶೇಖರ್ ನಾಯ್ಕ್ ಹಾಗೂ ಇನ್ನೂ ಹಲವಾರು ಪೊಲೀಸರು ಉಪಸ್ಥಿತರಿದ್ದರು.
ಇಟ್ಟು ಎಷ್ಟೋ ಮರ್ತಂಥ ಜಾಗಗಳು ಸಹಿತ ಭಾಳ ಸಾರಿ ಬಂದು ಬಂದಾಗ ಅವಾಗ ಈ ಜನ ಅದನ್ನೆಲ್ಲ ಗಾಡಿ ಸಿಕ್ಕಿದೆ ಅಂತ ಅಂದ್ಕೊಂಡು ಬಂದು ಹೇಳಿರ್ತಾರೆ. ಕೆಲವೊಂದು ಸಿಗದೇ ಇದ್ದಂಥ ಸಂದರ್ಭದಲ್ಲಿ ನಮ್ಗೇನು ಕೊಟ್ಟಂಥ ಕಂಪ್ಲೇಂಟಲ್ಲಿ ನಾವು ಎಫ್ ಐ ಆರ್ ಮಾಡಿಕೊಂಡು ಈ ಒಂದು ಏನು ತಂಡ ರಚನೆ ಮಾಡಿದ್ದಿತ್ತು. ಈ ತಂಡದಲ್ಲಿ ನಮ್ಮ ಎಲ್ಲ ನಮ್ಮ ಕ್ರೈಮ್ ಸ್ಟಾಫ್ ಆದಂಥ ಶ್ರೀಯುತ ಆ, ಸಂಗಪ್ಪ ಕೋಟಿ, ಪರಶುರಾಮ್ ಘಾಟ್ಗೆ, ಪ್ರಕಾಶ್ ಹೊಸ್ಮನಿ, ಮುತ್ತಪ್ಪ ಮಾಂಗ್, ಮಲ್ಲಿಕಾರ್ಜುನ್ ತಂಬಾಕರ್, ಸಿದ್ದು ಕಲಾಟೆ, ನಾಗರಾಜ್ ಬಸಲ್ದಿನ್ನಿ, ಶಂಕರ್ ಅಸಂಗಿ, I M Pendari, Rajashekhar ಮನಗ ಮನಗೋಳಿ ಇವನ್ನೆಲ್ಲ ಒಳಗೊಂಡಂತ ಈ ಒಂದು ನಮ್ಮ ತಂಡ ಇದ್ರ ಬಗ್ಗೆ ಭಾಳಷ್ಟು ಶ್ರಮಪಟ್ಟು ಇದರಲ್ಲಿ ಆರೋಪಿಯಾದಂಥ ಸಿದ್ದಪ್ಪ ಯಲ್ಲಪ್ಪ ಉಪ್ಪಲ್ದಿನ್ನಿ ಅಂತ ಈತ ಇನಾಮ್ ಹಂಚನಾಳದವನು. ಈತನ ಮೇಲೆ ಸಂಶಯದ ಮೇಲೆ ಆ, ನಮ್ಮವರು ಆತನ ತಂದು ವಿಚಾರಣೆ ಮಾಡಿದಾಗ ನಮ್ಮಲ್ಲಿ ಒಟ್ಟು ಇಪ್ಪತ್ತೆರಡು ಬೈಕ್ಸ್ಗಳು ಅವನ ಕಡೆಯಿಂದ ನಾವು ರಿಕವರಿ ಮಾಡಿದ್ದೇವೆ. ಒಂದು ಇದರಲ್ಲಿ ಏನು ವಿಶೇಷ ಅಂತಂದರೆ, ಏನು ಆರೋಪಿಯಾದಂಥ ಸಿದ್ದಪ್ಪ ಉಪ್ಪಲ್ದಿನ್ನಿ ಈತ ನಮ್ಮ ಭಾಳಷ್ಟು ಜನ ನಮ್ಮ ಪೊಲೀಸ್ ಆಫೀಸರ್ಸ್, ಪೊಲೀಸ್ ನಮ್ಮ ಸಿಬ್ಬಂದಿಗಳಿಗೂ ಸಹ ಪರಿಚಯ ಇದ್ದಂಥವನೇ. ಅವ್ನು ಯಾವ ರೀತಿ ಇದನ್ನು ಮಾಡ್ತಿದ್ದ ಅಂತಂದ್ರೆ, ನಮ್ಮವ್ರ ಜೊತೆಗೆ ಚೆನ್ನಾಗಿ ಮಾತಾಡ್ಕೊಂಡು ಇದ್ಬಿಟ್ರೆ ನನ್ನ ಮೇಲೆ ಏನು ಸಂಶಯ ಬರೋದಿಲ್ಲ ಅಂತ ಅನ್ಕೊಂಡ್ಬಿಟ್ಟು ನಮ್ಮ ಪೊಲೀಸ್ ಸಿಬ್ಬಂದಿಗಳ ಜೊತೆಗೆ ಒಂದು ಸ ಒಂದು ಮಾತಾಡ್ಸೋದು ಮಾತಾಡೋದು ಈ ಥರ ಒಂದು ಇದನ್ನ ಮಾಡ್ತಿದ್ದ. ನಿಮಗೆಲ್ಲ ಗೊತ್ತೇ ಇದೆ. ಆತ ಆ ಥರ ಯಾವ ಕಳ್ಳ ಇದ್ದಂತ ಅವ್ನು ಅಂಜಿ ದೂರ ಹೋಗ್ತಿರ್ತಾನೆ ಅವನು. ಸೊ ಪೊಲೀಸ್ ಜೊತೆ ಮಾತಾಡ್ತಿದ್ರಂತ ಅವನ ಮೇಲೆ ಯಾರು ಸಂಶಯ ಮಾಡ್ಲಿಕ್ಕೆ ಹೋಗಕ್ಕೆ ಹೋಗಿರೋದಿಲ್ಲ. ಸೊ ಆ ರೀತಿಯ ಒಂದು ಅವನ ಎಮೋವನ್ನ ಬಳಸ್ಕೊಂಡು ಇದನ್ನ ಮಾಡ್ಕೊಂಡು ಹೋಗಿದ್ದ. ನಮ್ಮವ್ರಿಗೆ ಅವನ ಮೇಲೆ ಸಂಶಯ ಬಂದು ಆತನ ತಂದು ವಿಚಾರಣೆಗೆ ಒಳಪಡಿಸಿದ ನಂತರ ಅವನ ಮೇಲೆ ಒಟ್ಟು ಇಪ್ಪತ್ತೆರಡು ಬೈಕ್ಗಳನ್ನ ಪತ್ತೆ ಮಾಡಿದ್ದೇವೆ. ಈ ಕೆಲಸವನ್ನ ನಮ್ಮ ಎಸ್ ಪಿ ಸಾಹೇಬರು ಸಹ ಬಹಳ ಶ್ಲಾಘಿಸಿದ್ದಾರೆ. ಅದೇ ರೀತಿ ನಾವು ಸಹಿತ ಈ ಒಂದು ತಂಡವನ್ನ ನಾವು ಈ ಒಂದು ಸಂದರ್ಭದಲ್ಲಿ ಅವರೆಲ್ಲರನ್ನೂ ಒಂದು ಅವರು ಒಂದು ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ. ಸೊ ಇದೇ ರೀತಿ ಇನ್ನೂ ಸಹ ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ನಗರದಲ್ಲಿ ಇನ್ನು ಬೇರೆ ಯಾವುದು ಅಂತ ಒಂದು ಪ್ರಕರಣಗಳಿದ್ದಾವೆ ಅವನ್ನೆಲ್ಲ ಸಹ ಪತ್ತೆ ಮಾಡೋ ಒಂದು ಪ್ರಯತ್ನ ಮಾಡ್ತೇವೆ ಅಂತ ಅಂದ್ಕೊಂಡು ಈ ಸಂದರ್ಭ ಹೇಳಿದ್ದಾರೆ. ಏನು ಈಗಿನ ಈಗಿನ ಸ ಇದರಲ್ಲೆಲ್ಲ ಈ ಮಳೆಗಾಲದಲ್ಲಾಗಲಿ ಮತ್ತು ಇದು ಹೋಗುವಾಗಲಿ ಅವರಿಗೆ ಸರಳ ಆಗೋಕೆ ಪ್ಯಾಂಟನ್ನು ಏರ್ಸ್ಕೊಂಡು ಮೇಲೆ ಕಟ್ಕೊಂಡು ಶರ್ಟನ್ನು ಬಿಚ್ಚಿ ಅದನ್ನೇ ಹಿಂದೆ ಕಟ್ಕೊಂಡು ಆ ಒಂದು ಅವರಿಗೆ ಓಡೋದಕ್ಕಾಗಲಿ ಅಥವಾ ಎಲ್ಲ ಕಾಂಪೌಂಡ್ ಹತ್ತೋದಕ್ಕಾಗಲಿ ಇದಕ್ಕಾಗಲಿ ಒಂದು ಅನುಕೂಲಕ್ಕೆ ಅಂತ ಅನ್ಕೊಂಡ್ಬಿಟ್ಟು ಆ ಥರ ಒಂದು ಇದನ್ನ ಇದನ್ನ ಮಾಡ್ಕೋತಾ ಇದ್ರು. ಅದು ಬೇರೆ ಚಡ್ಡಿ ಗ್ಯಾಂಗ್ ಅಂತ ಅನ್ಕೊಂಡಿದ್ದದ್ದೇ ಅದು ಅದು ಒಂದು ಏನು ಈಗಾಗಲೇ ಈ ಮೊದಲು ಒಮ್ಮೆ ಬೇರೆ ಕಡೆ ಪತ್ತೆಯಾಗಿ ಸೊ ಆ ರೀತಿ ಚಡ್ಡಿ ಹಾಕೊಂಡು ಓಡಾಡ್ಕೊಂಡು ಅಫೆನ್ಸ್ ಮಾಡ್ತಾ ಇದ್ರು ಅಂತ ಅನ್ನೋ ಸಲುವಾಗಿ ಆ ಒಂದು ಇದು ಬಂತು. ಸೊ ಹೀಗಾಗಿ ಅಲ್ಲಿ ಬಂದಂಥವ್ರೆಲ್ಲರೂ ಅದೇ ಗ್ಯಾಂಗ್ನವ್ರು ಅಂತ ಅನ್ಕೊಂಡು ಏನು ಹೇಳಕ್ಕೆ ಇದು ಇಲ್ಲ. ಬಟ್ ಈ ಒಂದು ಸಂದರ್ಭದಲ್ಲಿ ಏನು ಈಗಾಗಲೇ ನಾವು ಮುಧೋಳದಲ್ಲಿ ಆದಂಥ ಒಂದು ಇದರಲ್ಲಿ ಅವ್ರೇನು ಕಂಡು ಬಂದಿದ್ದಿತ್ತು, ಆ ಗ್ಯಾಂಗಿಗೆ ಸಂಬಂಧಪಟ್ಟವ್ರು ಹೌದೋ ಇಲ್ಲೋ ಅಂತ ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ನಾವು ಇದನ್ನ ಮಾಡ್ತಾ ಇದ್ದೇವೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಏನಾಗಿದೆ, ಕಳ್ಳರು ಸಹ ಈ ಒಂದು ಸಂದರ್ಭನ ಉಪಯೋಗ ಮಾಡ್ಕೋತಾ ಇದ್ದಾರೆ. ಈಗೆಲ್ಲ ತಮಗೆಲ್ಲ ಗೊತ್ತಿದೆ, ಪ್ರತಿಯೊಂದು ಗಣೇಶ ಹಬ್ಬ ಆಗಲಿ ಅಥವಾ ಮತ್ತು ಈದ್ ಮಿಲಾದ್ ಹಬ್ಬ ಎರಡು ಒಟ್ಟಿಗೆ ಬಂದಿದ್ದಾವು. ಸೊ ಎಲ್ಲವನ್ನ ಹಬ್ಬವನ್ನು ವಿಜೃಂಭಣೆಯಿಂದ ಮಾಡುವಂಥ ಸಂದರ್ಭದಲ್ಲಿ ಪೊಲೀಸರು ಆ ಕಡೆಗೆ ಅವರ ಒಂದು ಗಮನ ಈ ಬಂದೋಬಸ್ತ್ ಕಡೆಗೆ ಇಂಥ ಕಡೆ ಹೋಗಿರೋದ್ರಿಂದ ಇಂಥ ಒಂದು ಅವಕಾಶ ಇದು ಮಾಡ್ಕೊಂಡು ಅವ್ರು ಇದು ಮಾಡ್ತಿದ್ದಾರೆ. ಆದರೂ ಸಹಿತ ನಾವು ಅದ್ರ ಬಗ್ಗೆ ಒಂದು ಈಗಾಗಲೇ ನಮ್ಮ ಒಂದು ಮುಧೋಳದ ಒಂದು ಡಿ ಎಸ್ ಪಿ ರವರು ಒಂದು ನೇತೃತ್ವದಲ್ಲೇ ಒಂದು ತಂಡ ಒಂದು ಮಾಡಿದ್ದೀವಿ. ಸೊ ಈಗಾಗಲೇ ಅದು ಅದರಲ್ಲಿ ಅದರಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಗಣಪತಿ ಮುಗಿದ ನಂತರ ಫುಲ್ ಫ್ಲೆಡ್ಜಾಗಿ ಅದ್ರ ಬಗ್ಗೆ ಇದು ಮಾಡ್ಕೊಂಡು.